ಇದು ಸರ್, ಮಂಜುನಾಥ್ ಅವರ ಅಭ್ಯರ್ಥಿ ಆದಾಗಿಂದ ಭಾವನಾತ್ಮಕ ವಿಚಾರ ಸರ್. ಕರೋನಾ ಟೈಮಲ್ಲಿ ಪಲ್ಲಕ್ಕಿ ಹೊತ್ತಿದ DK Suresh
ಈಗ ನಾವೇನು ಮಾಡಿ ಕೇಳಿದೆ ನಾನು ಅದನ್ನು. ಪಲ್ಲಕ್ಕಿ ಟೈಮ್ ಎಲ್ಲೋಗಿದ್ದು ಇದು ಸಾರಿ ಪಲ್ಲಕ್ಕಿ ಅಂತೀನಿ, ಇದು ಕೋವಿಡ್ ಪೀರಿಯಡ್ನಲ್ಲಿ ಎಲ್ಲೋಗಿದ್ರು ಕುಮಾರಸ್ವಾಮಿ ಅಂತ ಕೇಳ್ತಾರೆ.
ಮನೆ ಮನೆಗೆ ಔಷಧಿಗಳು
ಅನಿತಾ ಕುಮಾರಸ್ವಾಮಿಯವರು ರಾಮನಗರದ ಶಾಸಕರಿದ್ದರು, ನಾನು ಚನ್ನಪಟ್ಟಣದ ಶಾಸಕ ಇದ್ದೆ. ರಾಮನಗರ ಚನ್ನಪಟ್ಟಣಕ್ಕೆ ನಾನು ಏನು ಸೇವೆ ಸಲ್ಲಿಸಬೇಕು, ಪ್ರಚಾರ ಏನು ಮಾಡ್ಕೊಳ್ಳಿಲ್ಲ. ಪ್ರತಿ ಕುಟುಂಬಕ್ಕೆ ದಿನಸಿ ಕೊಡ್ತಕ್ಕಂಥದ್ದು ಎಲ್ಲ ನಾವು ಮಾಡಿದ್ದೇವೆ, ಕಿಟ್ಗಳು ಕೊಟ್ಟಿದ್ದೇವೆ, ಫುಡ್ ಕಿಟ್ಟನ್ನು ನಾವು ಡಂಗೂರ ಹೊಡ್ಕೊಂಡ್ವಾ. ಪಾಪ ಅವರು ಒಂದು ಮಾತು ಹೇಳಿದ್ದಾರೆ, ನಾನು ನಿಜಕ್ಕೂ ಅಯ್ಯೋ ಅನ್ನಿಸ್ತು. ಪಾಪ ಇವರು ಹೆಣ ಹೊರಕ್ಕೂ ಹೋಗಿದ್ರಂತೆ.
ಹೋಗಿದ್ರಂತ.
ನಾವು ಹೆಣ ಹೊರ್ತಕ್ಕಂಥ ಪರಿಸ್ಥಿತಿಗೆ ಜನಗಳನ್ನು ಹೆಣವಾಗಲಿಕ್ಕೆ ಬಿಡದೇ ಇರ್ತಕ್ಕಂಥದ್ದಕ್ಕೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದೇನಿತ್ತು, ಅವ್ರ ಜೀವ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ನಾವು. ಜನಗಳನ್ನು ಹೆಣವಾಗಿ ಕಳಿಸ್ತಕ್ಕಂಥ ಕೆಲಸ ನಾವು ಮಾಡಲಿಲ್ಲ. ನಮ್ಮ ಕೈಲಾದ ಮಟ್ಟಿಗೆ ಹಲವಾರು ಆಸ್ಪತ್ರೆಗಳಿಗೆ ಫೋನ್ ಮುಖಾಂತರ ಅವರ ಜೀವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅವರು ಪಾಪ ಜನಗಳು ಸಾಯಿಸಿ ಹೊರ ಕೆಲಸ ಮಾಡವ್ರೆ ಅಷ್ಟೇ ಅಲ್ವಾ ಅವ್ರು ಹೇಳ್ತಾ ಇರೋದು. ಅವ್ರ ಅರ್ಥ ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ ಅಲ್ಲ.